ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಜನಪ್ರಿಯ ಸಂಸದರಾಗಿ ಆದರಣೀಯ ಭಗವಂತ ಖೂಬಾಜಿ ಅವರಿದ್ದಾರೆ. ಜೊತೆಗೆ ನಮ್ಮ ಈಶಾನ್ಯ ಪದವೀಧರ ಕ್ಷೇತ್ರದ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಆದರಣೀಯ ಅಮರನಾಥ್ ಪಾಟೀಲ್ಜಿ ಅವರಿದ್ದಾರೆ. ಜೊತೆಗೆ ನಮ್ಮ ವಿಧಾನ ಪರಿಷತ್ತಿನ ಮಾಜಿ ಸ್ಪೀಕರ್ ಆಗಿರ್ತಕ್ಕಂಥ ಆದರಣೀಯ ಶ್ರೀ ರಘುನಾಥರಾವ್ ಮಲ್ಕಾಪುರಿ ಅವರಿದ್ದಾರೆ. ಜೊತೆಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸೋಮನಾಥ್ ಪಾಟೀಲ್ ಅವರಿದ್ದಾರೆ. ಜೊತೆಗೆ ನಮ್ಮ ಈಶಾನ್ಯ ಪದವೀಧರ ಕ್ಷೇತ್ರದ ಜಿಲ್ಲಾ ಚುನಾವಣೆ ಪ್ರಮುಖರು ಮಾಜಿ ಬೋರ್ಡ್ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬು ವಾಲಿ ಅವರಿದ್ದಾರೆ. ಜೊತೆಗೆ ನಮ್ಮ ಬಿಜೆಪಿಯ ನಗರ ಅಧ್ಯಕ್ಷ ಆಗಿರ್ತಕ್ಕಂಥ ಶಶಿ ಹೊಸಳ್ಳಿ ಅವರಿದ್ದಾರೆ ಮತ್ತು ಗುರುರಾಜ್ ರಾಜಗೇರ್ ಅವರಿದ್ದಾರೆ. ನಮ್ಮ ಪತ್ರಿಕಾ ಮಾಧ್ಯಮದ ಪ್ರಮುಖರಾಗಿರ್ತಕ್ಕಂಥ ಶ್ರೀ ಶ್ರೀನಿವಾಸ್ ಚೌಧರಿ ಅವರು, ಬಸವರಾಜ್ ಪವಾರ್ ಅವರನ್ನು ಎಲ್ಲರನ್ನೂ ಮತ್ತೊಮ್ಮೆ ಸ್ವಾಗತಿಸುತ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಆದರಣೀಯ.
ಇವತ್ತು ಕಲ್ಯಾಣ ಕರ್ನಾಟಕದ ಈಶಾನ್ಯ ಪದವೀಧರ ಮತಕ್ಷೇತ್ರದ ಚುನಾವಣೆ ಬರುವ ಮೂರನೇ ತಾರೀಕಿನ ದಿವಸ ನಡೀತಾ ಇರುವಂಥದ್ದು. ಈ ಚುನಾವಣೆ ನಲವತ್ತೊಂದು ತಾಲೂಕುಗಳನ್ನು ಒಳಗೊಂಡು ಈ ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಯಾಗಿ ಮಾನ್ಯ ಶ್ರೀ ಅಮರನಾಥ್ ಪಾಟೀಲ್ಜಿ ಅವರನ್ನು ಎರಡನೇ ಬಾರಿಗೆ ನಮ್ಮ ಪಕ್ಷ ಸ್ಪರ್ಧೆಗಿಳಿಸಿದೆ. ಈ ಭಾಗ ವಿಧಾನ ಪರಿಷತ್ತಿಗೆ, ಅದರಲ್ಲಿ ವಿಶೇಷವಾಗಿ ಪದವೀಧರ ಮತಕ್ಷೇತ್ರಕ್ಕೆ ಯಾವತ್ತೂ ಸಹಿತ ಕಲ್ಯಾಣ ಕರ್ನಾಟಕ ಹಿಂದಿನಿಂದಲೂ ಸಹಿತ ಆಶೀರ್ವಾದ ಮಾಡ್ತಾ ಬಂದಿದ್ದಾರೆ. ಹಿಂದೆ ಡಾಕ್ಟರ್ ತಂಗಾಜಿ ಅವರು ಇರ್ಬೋದು, ಡಾಕ್ಟರ್ ಬಸವರಾಜ ಪಾಟೀಲ್ ಸೇಡಂಜಿ ಮಸ್ಕಿ ಅವರು, ಹಿಂದೆ ಎರಡು ಸಾವಿರದ ಹನ್ನೆರಡರಿಂದ ಹದಿನೆಂಟರವರೆಗೆ ಅಮರನಾಥ್ ಪಾಟೀಲ್ ಅವರು, ಮತ್ತು ಈ ಬಾರಿ ಅಮರನಾಥ್ ಪಾಟೀಲ್ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಅಮರನಾಥ್ ಪಾಟೀಲ್ಜಿ ಅವ್ರ ಬಗ್ಗೆ ಜಾಸ್ತಿ ಹೇಳುವಂಥದ್ದಿಲ್ಲ, ತಾವು ಭಾಳ ಹತ್ತಿರದಿಂದ ಗೊತ್ತಿರುವಂಥವ್ರು. ಒಬ್ಬ ಆದರ್ಶ, ಸೃಜನಶೀಲ, ಕಟ್ಟಕಡೆಯ ಮನುಷ್ಯನಿಗೆ ಒಂದು ನ್ಯಾಯ ಕೊಡಿಸ್ಬೇಕನ್ನುವಂಥ ಮತ್ತು ಈ ಭಾಗಕ್ಕೆ ತ್ರೀ ಸೆವೆಂಟಿ ಜೆ ಇರ್ಬೋದು, ಬೇರೆ ಬೇರೆ ಹೋರಾಟದಲ್ಲಿ ಭಾಗವಹಿಸಿ ವಿಧಾನಸಭೆಯ ಒಳಗಡೆ ಹೊರಗಡೆ ಒಂದು ಧರಣಿಯನ್ನು ಮಾಡೋದ್ರ ಮುಖಾಂತರ ಒಂದು ನ್ಯಾಯವನ್ನು ಕೊಟ್ಟಿರುವಂಥವ್ರು ಅಮರನಾಥ್ ಪಾಟೀಲ್ ಅವರು. ಅಂಥವರು ಈ ಭಾಗದ ಅಭಿವೃದ್ಧಿಗೋಸ್ಕರವಾಗಿ ವಿಧಾನ ಪರಿಷತ್ತಲ್ಲಿ ಮತ್ತೊಮ್ಮೆ ಅವರಿರುವಂಥದ್ದು ಬಹಳ ಸೂಕ್ತ ಅನ್ನುವಂಥ ನಿಟ್ಟಿನಲ್ಲಿ ಅವರನ್ನು ಗುರುತಿಸಿ ಪಕ್ಷ ಟಿಕೆಟ್ ಕೊಟ್ಟಿದೆ. ನಿಮ್ಮ ಮುಖಾಂತರ ನಾನು ಪದವೀಧರ ಮತದಾರ ಬಾಂಧವರಲ್ಲಿ ವಿನಂತಿಯನ್ನು ಮಾಡ್ತೇನೆ, ಅತಿ ಹೆಚ್ಚು ಮತಗಳ ಅಂತರದಿಂದ ಅವರಿಗೆ ಆರಿಸಿ ಅವರ ಸೀರಿಯಲ್ ನಂಬರ್ದಲ್ಲಿ ಬಂದಿದೆ. ಅನುಕ್ರಮ ಅವರ ಹೆಸರು ಅಮರನಾಥ್ ಪಾಟೀಲು, ಮುಂದೆ ಅವರ ಭಾವಚಿತ್ರ, ಮುಂದೆ ಒಂದು ಬಾಕ್ಸ್ ಕಾಲಮ್ ಇರ್ತದೆ. ಬಾಕ್ಸ್ ಕಾಲಮ್ದಲ್ಲಿ ಒಂದು ಅನ್ನುವಂಥ ಗೆರೆಯನ್ನು ಹಾಕಿ ಅವ್ರಿಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಕೊಡಬೇಕಂತೇಳಿ ನಾನು ವಿನಂತಿ ಮಾಡ್ತೇನೆ. ಸರ್ಕಾರ ಬಂದು ಒಂದು ವರ್ಷ ಆಯಿತು, ಯಾವುದೇ ರೀತಿಯಿಂದ ಅಭಿವೃದ್ಧಿ ಕೆಲಸಗಳು ರಾಜ್ಯದಲ್ಲಿ ಆಗ್ತಾ ಇಲ್ಲ.
ಇವತ್ತು ಕೇವಲ ಭಾರತೀಯ ಜನತಾ ಪಾರ್ಟಿ ಜೆ ಡಿ ಎಸ್ನವರು ಅಷ್ಟೇ ಅಸಮಾಧಾನ ಅಲ್ಲ, ಅದಕ್ಕಿಂತಲೂ ಹೆಚ್ಚಾಗಿ ಕಾಂಗ್ರೆಸ್ಸಿನ ಶಾಸಕರೇ ಸಹಿತ ಯಾವುದೇ ರೀತಿಯಿಂದ ತಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ, ಯಾವುದೇ ಅನುದಾನ ಬರ್ತಾ ಇಲ್ಲ ಅನ್ನುವಂಥದ್ದು ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ.
ದಾನಾಪುರ. ಮುಂದೆ ಮುಂದೆ ಕರ್ನಾಟಕ
ಎಲ್ಲೇ ಎಲ್ಲಿನೂ ಸಹಿತ ಒಂದು ಭೂಮಿ ಪೂಜೆ ಇಲ್ಲ, ಒಂದು ಉದ್ಘಾಟನೆ ಇಲ್ಲ.
ಹೋದ ತಡ
ಅದರ ಜೊತೆಗೆ ಏನಾದರೂ ಸ್ವಲ್ಪ ಕೆಲಸ ನಡೆದಿದ್ದರೆ ನಮ್ಮ ಹಿಂದಿನ ಸರ್ಕಾರದಲ್ಲಿ ಅಪ್ರೂವಲ್ ಆಗಿರುವಂಥ ಆ ಕೆಲಸಗಳನ್ನೇ ಮುಂದುವರೆದಿದೆ ಹೊರತು ಇವತ್ತು ಯಾವ ಕ್ಷೇತ್ರಕ್ಕೂ ಸಹಿತ ಒಂದು ಅನುದಾನಗಳು ಬಂದಿರುವಂಥದ್ದು ಬೇಜಾರು ಬೇಜಾರದ ಸಂಗತಿ.
ಇಲ್ಲೇ
ಇದರ ಜೊತೆಗೆ ಈ
ಗಾಡಿ.
ನಾಳೆಗೆ ಜೋಡಿಸು. ಇವತ್ತು ನೀವು ನಿಮ್ಮದು ನಮ್ಮದು,
ಬಿತ್ತನೆ ಬೀಜಗಳು ಸಾಕಷ್ಟು ಬೀಜಗಳು ಅತಿ ಹೆಚ್ಚಿನ ರೇಟ್ದಲ್ಲಿ ಮತ್ತು ಕಳಪೆ ಮಟ್ಟದ ಈ ಬೀಜಗಳು ಇವತ್ತು ಮಾರಾಟ ಆಗ್ತಾ ಇರುವಂಥದ್ದು ರೈತರಿಂದ ತಿಳಿದು ಬಂದಿದೆ.
ನೀವು ನಾವು ಶ್ರೀನಾಥ ಎತ್ತು ನಾಳೆ.
ಅದರ ಸಲುವಾಗಿ ತಮ್ಮ ಮುಖಾಂತರ ಕೃಷಿ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡುವಂಥದ್ದು, ಈ ವರ್ಷ ಫೋರ್ಕಾಸ್ಟಿಂಗ್ನಲ್ಲಿ ಒಳ್ಳೆ ಮಳೆ ಬರ್ತಾ ಇದೆ ಅನ್ನುವಂಥ ಒಂದು ಸೂಚನೆ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಸಾಧ್ಯವಾದ ಬೇಗ ಬೇಗನೆ ಬೇರೆ ರಾಜ್ಯಗಳಲ್ಲಿ ಆಗಿರ್ಬೋದು, ಬೇರೆ ಎಲ್ಲಿ ಸೋರ್ಸ್ಗಳನ್ನು ಹುಡುಕಿ ಒಳ್ಳೆಯ ಗುಣಮಟ್ಟದ ಮತ್ತು ಒಳ್ಳೆಯ ಬೆಲೆಗೆ ಒಂದು ಬೀಜಗಳನ್ನು ಮತ್ತು ಯಾವುದೇ ರೀತಿಯಿಂದ ತೊಂದರೆ ಆಗಲಾರಂಥ ರಸಗೊಬ್ಬರಗಳನ್ನು ರೈತರಿಗೆ ಒದಗಿಸ್ಕೊಡ್ಬೇಕು ಅನ್ನುವಂಥದ್ದನ್ನು ಸಹಿತ ಈ ಸಂದರ್ಭದಲ್ಲಿ ನಾವು ವಿನಂತಿಯನ್ನು ಮಾಡ್ತೇವೆ. ಇದರ ಜೊತೆಗೆ ಸಾಕಷ್ಟು ಹಗರಣಗಳು ಇವತ್ತು ತಾವು ಪ್ರಶ್ನೆ ಕೇಳ್ಬೋದು. ಇವತ್ತು ಅಧಿಕಾರಿಗಳಾಗಿರುವಂಥ ಚಂದ್ರಶೇಖರ್ ಅವರ ಒಂದು ಆತ್ಮಹತ್ಯೆ ಅದನ್ನು ಮಾಡ್ಕೊಂಡಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಮತ್ತು ಇದಕ್ಕೆ ಒಬ್ಬ ಹೈಕೋರ್ಟ್ ಜಡ್ಜ್ ಅವರ ಕಡೆಯಿಂದ ಅಥವಾ ಒಂದು ಉನ್ನತ ಮಟ್ಟದ ತನಿಖಾ ತಂಡದಿಂದ ಅದನ್ನು ತನಿಖೆಯನ್ನು ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಈಗಾಗಲೇ ಅದು ಡೆತ್ ನೋಟ್ದಲ್ಲಿ ಅದರಲ್ಲಿ ವಿವರವಾಗಿರುವಂಥದ್ದನ್ನು ಸಹಿತ ಅವ್ರು ಬರೆದಿರುವಂಥದ್ದಿದೆ. ಅದರಲ್ಲಿ ಮಂತ್ರಿಗಳ ಹೆಸರಿರ್ಬೋದು ಅಥವಾ ಬೇರೆ ಬೇರೆ ಮೂರು ಜನ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಿರುವಂಥದ್ದಿದೆ. ಇಂಥದೇ ಘಟನೆ ನಮ್ಮ ಸರ್ಕಾರದಲ್ಲಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಈಶ್ವರಪ್ಪನವರು ಪಂಚಾಯತ್ ರಾಜ್ ಸಚಿವರಾಗಿದ್ದರು, ನಾನು ಒಂದು ಕೈಗಾರಿಕಾ ಸಚಿವರಾಗಿದ್ದೆ. ಇದನ್ನೇ ಮುಂದಿಟ್ಟುಕೊಂಡು ಕಾಂಗ್ರೆಸ್ನವರು ವಿಧಾನಸಭೆ ಒಳಗಡೆ ಹೊರಗಡೆ ಹೋರಾಟವನ್ನು ಮಾಡಿದರು. ಆದರೆ ಇಮಿಡಿಯೇಟ್ ಆಗಿ ಈಶ್ವರಪ್ಪನವರು, ನಾನು ಇದರಲ್ಲಿ ನಂದೇನೂ ತಪ್ಪಿಲ್ಲ, ನಾನು ರಾಜೀನಾಮೆ ಕೊಡ್ತೇನೆ ಮತ್ತು ನಾನು ನಿರಪರಾಧಿಯಾಗಿ ಬಂದು ನಾನು ಮಂತ್ರಿ ಆಗ್ತೇನೆ ಅನ್ನುವಂಥ ಮಾತನ್ನು ಆ ಸಂದರ್ಭದಲ್ಲಿ ಅವ್ರು ಹೇಳಿದರು. ಇವರೇ ಅವರು ಹೋರಾಟ ಮಾಡಿರುವಂಥ ಕಾಂಗ್ರೆಸ್ಸಿನ ಇವತ್ತಿನ ನಮ್ಮ ಸಚಿವರು, ಈ ತಂಡ ಅದರ ಹಿಂದಿಂದ ನೆನಪಡ್ಕೋಬೇಕು. ಇಮಿಡಿಯೇಟ್ ಆಗಿ ನಾಗೇಂದ್ರ ಅವರು ರಾಜೀನಾಮೆ ಕೊಡಬೇಕು. ಅವ್ರು ನಿರಾಕರಣೆ ಆದಮೇಲೆ ಅವ್ರ ಪಕ್ಷ ಯಾವ ಬೇಕಾದ ಉನ್ನತ ಹುದ್ದೆ ಹುದ್ದೆಗಳನ್ನು ಕೊಟ್ಟು ನಡೀತಾ ಇದೆ. ಇದರಿಂದ ಸಾಧ್ಯವಾದಷ್ಟು ಬೇಗನೆ ಅವರು ರಾಜೀನಾಮೆ ಕೊಡಬೇಕು ಮತ್ತು ಅವ್ರು ಕೊಡದೇ ಇದ್ದರೆ ನಮ್ಮ ಮುಖ್ಯಮಂತ್ರಿಗಳು ಅವ್ರ ಕಡೆಯಿಂದ ರಾಜೀನಾಮೆ ತೆಗೆದುಕೊಳ್ಬೇಕು, ಅವ್ರು ಕೈ ಬಿಡಬೇಕು ಅಂತ ಒಂದು ಒತ್ತಾಯವನ್ನು ನಿಮ್ಮ ಮುಖಾಂತರ ಮಾಡ್ತಾ ಇದ್ದಾರೆ. ಜೆ ಡಿ ಎಸ್ಸಿನ ಮುಖಂಡರು ಸಹಿತ ಹೇಳಿದ್ದಾರೆ, ಯಾವ ರೀತಿ ಉಪ್ಪಿನ ನೀರು ಬಿಡಬೇಕು ಅನ್ನುವಂಥದ್ದು ಅವತ್ತಿನ ಹೇಳೋದ್ರಿಂದ. ಮತ್ತು ಪ್ರಜ್ವಲ್ ರೇವಣ್ಣ ಅವರು ಸಹಿತ ನಾನು ಬರ್ತಾ ಇದ್ದೇನೆ, ನಾನು ಬಂದು ನಾನು ಎಸ್ ಐ ಟಿಗೆ ಸಹಕಾರ ಮಾಡ್ತೇನೆ, ಅವ್ರ ಸಮಯ ಮತ್ತು ಎಲ್ಲನೂ ಅವರು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮುಖಾಂತರ ಅವ್ರಿಗೆ ಎಸ್ ಐ ಟಿ ಮುಟ್ಟಿಸುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಎಸ್ ಐ ಟಿ ಪ್ರೊಸೀಜರ್ ಪ್ರಕಾರ ಅವ್ರೇನು ಏರ್ಪೋರ್ಟಲ್ಲಿ ಅರೆಸ್ಟ್ ಮಾಡ್ತಾರೋ ಅಥವಾ ಅಲ್ಲಿಂದ ಬರೋ ತನಕ ವೇಟ್ ಮಾಡ್ತಾರೋ ಅನ್ನೋಂಥದ್ದು ಅವ್ರು ಬಿಟ್ಕೊಟ್ಟದ್ದು. ನಿಶ್ಚಿತವಾಗಿ ನಮಗೂ ಇದೆ, ಅವರು ಎಸ್ ಐ ಟಿಗೆ ಹಾಜರಾಗಿ ಅವರ ತನಿಖೆಗೆ ಅವರು ಸಹಕರಿಸ್ತಾರೆ ಅನ್ನುವಂಥದ್ದು ನಮ್ಮಲ್ಲಿದೆ.
ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ, ಇವತ್ತು ಮೂರನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಕಡ್ಡಾಯ ಮತದಾನ ಮಾಡಿರಿ. ಮತ್ತು ಬ್ಯಾಲೆಟ್ ಪೇಪರ್, ಇದು ಪೇಪರ್ ಬ್ಯಾಲೆಟ್ ಇರ್ತದೆ. ಆ ಪೇಪರ್ ಬ್ಯಾಲೆಟಲ್ಲಿ ನೀವು ಮತಪತ್ರ ತೆಗೆದ ತಕ್ಷಣ ಮೊದಲನೇ ಹೆಸರು Amarnath Patil, serial number one, ಕ್ರಮಾಂಕ ಒನ್ ಅಮರ್ನಾಥ್ ಪಾಟೀಲ್, ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ. ಆ ಎದುರುಗಡೆ ನನ್ನ ಭಾವಚಿತ್ರ, ಅದು ಎದುರುಗಡೆ ಪ್ರಾಶಸ್ತ್ಯ ಮತದ ಏನು ಬಾಕ್ಸ್ ಇದೆ, ಪ್ರಿಫರೆನ್ಷಿಯಲ್ ವೋಟ್, ಆ ಇದರಲ್ಲಿ ಮತಗಟ್ಟೆಯಲ್ಲಿ ಕೊಡುವಂಥ ಮಾರ್ಕರ್ ಪೆನ್, ಸ್ಕೆಚ್ ಪೆನ್ ತಗೊಂಡು ಒನ್ ಅನ್ನುವಂಥ ಅಂಕಿ ಬರೆದ್ರೆ ಸಾಕು. ನೀವು ಟಿಕ್ ಹಾಕ್ತೀರಿ, ಕುಲಗೆಡ್ತದೆ. ಒಂದು ಅಂತ ಬರಿತೀರಿ, ಕುಲಗೆಡ್ತದೆ. ಓ ಎನ್ ಇ ಒನ್ ಕುಲಗೆಡ್ತದೆ. ಇಲ್ಲ ತೋರಿಸಿದ್ದೀವಿ, ಇದು ಯಾವುದೇ ಮಾಡಿದ್ರೆ ನಿಮ್ಮ ಮತ ಕುಲಗೆಡ್ತದೆ. ಹೀಗಾಗಿ ಭಾಳ ಎಚ್ಚರಿಕೆಯಿಂದ ಇದರ ಒಂದು ಮಾಹಿತಿಯನ್ನು ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ನನ್ನನ್ನು ನಿಮ್ಮ ಮೊದಲನೇ ಪ್ರಾಶಸ್ತ್ಯ ಮತ ನೀಡಿ ಆಶೀರ್ವಾದ ಮಾಡಬೇಕನ್ನುವಂಥ ವಿನಂತಿಯನ್ನು ನಾನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಇವತ್ತು ನಾವು ಜೂಜಾಡ್ತಾ ಇದ್ದೀವಿ ದೊಡ್ಡ ಪ್ರಮಾಣದಲ್ಲಿ. ಇವತ್ತು ನನ್ನ ಅವಧಿಯಲ್ಲಿ ಕಳೆದ ಹನ್ನೆರಡರಿಂದ ಹದಿನೆಂಟರವರೆಗೆ ಸಲ್ಲಿಸಿದಂಥ ಸೇವಾ ಅವಧಿಯಲ್ಲಿ ಈ ಭಾಗಕ್ಕೆ ಕೊಟ್ಟಂಥ ಮುನ್ನೂರ ಎಪ್ಪತ್ತೊಂದು ಜೆ ಅದನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಬೇಕು. ಇದರ ಅಡಿಯಲ್ಲಿ ಸಿಗುವಂಥ ಮೀಸಲಾತಿಗಳನ್ನು, ಭಾಳ ದೊಡ್ಡ ಪ್ರಮಾಣದ ಖಾಲಿ ಹುದ್ದೆಗಳನ್ನು ನಮ್ಮ ಆಹಾರ ಪದವೀಧರರಿಗೆ, ಯುವಕರಿಗೆ ಅದರಲ್ಲಿ ನೇಮಕಾತಿ ಆದೇಶಗಳನ್ನು ಆಗಬೇಕನ್ನುವಂಥ ಹೋರಾಟ ಇರ್ಬೋದು. ಇವತ್ತು ಶೈಕ್ಷಣಿಕ ಪ್ರಗತಿಗಾಗಿ ಹತ್ತತ್ತು ದಿವಸ ಅಹೋರಾತ್ರಿ ಧರಣಿಗಳನ್ನು ಮಾಡಿದ್ರು. ಮತ್ತು ಇವತ್ತು ವಿಶೇಷವಾಗಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಹದಿಮೂರು ಸಾವಿರ ಹುದ್ದೆಗಳು, ಇಡೀ ರಾಜ್ಯದಲ್ಲಿ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಹುದ್ದೆಗಳಂತಾರೆ. ಹೀಗಾಗಿ ಇವತ್ತು ಯಾವುದೇ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ ಇವತ್ತು ನಮ್ಮ ನಾಡಿನಲ್ಲಿ ಕಾಣ್ತಾ ಇದೆ. ಯಾಕಪ್ಪ ಅಂತಂದರೆ ಕರ್ನಾ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಕಳೆದ ಬಾರಿ ಅನ್ನೋರಿದ್ದಾಗ ಮೂರು ಸಾವಿರ ಕೋಟಿ ಕೊಟ್ಟರು. ಈ ಬಾರಿ ಐದು ಸಾವಿರ ಕೋಟಿ ಕೊಟ್ಟರೆ ಕೂಡ ಎಲ್ಲಿ ಅದು ನಿಜವಾದಂಥ ಅನುಷ್ಠಾನ ಆಗುವಲ್ಲಿ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಇವತ್ತು ಆಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಖಾಲಿ ಹುದ್ದೆ. ಅದನ್ನು ಭರ್ತಿ ಮಾಡುವಲ್ಲಿ ನಿಖರವಾದಂಥ ಕಾರ್ಯಕ್ರಮಗಳು ಸರ್ಕಾರ ಎದುರುಗಡೆ ಇಲ್ಲ. ನಾನಂತೂ ಆ ಸಂದರ್ಭದಲ್ಲಿ ಬಹಳ ಪರಿಣಾಮಕಾರಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈ ನಿಟ್ಟಿನಲ್ಲಿ ನನಗೆ ಉತ್ತರ ಕೊಡದೇ ಇದ್ದಾಗ ಸದನದ ಬಾವಿಯಲ್ಲಿ ಅವರ ಆಸನದ ಎದುರುಗಡೆ ಹೋಗಿ ಧರಣ ಮಾಡಿ ಅವರಿಗೆ ಒಂದು ಚುರುಕು ಮೂಡಿಸುವಂಥ ಕೆಲಸ ಮಾಡಿದ್ದೀನಿ. ಈ ನಿಟ್ಟಿನಲ್ಲಿ ಹೇಳೋ ತಾತ್ಪರ್ಯ, ಇವತ್ತು ನಮ್ಮ ಓಲ್ಡ್ ಪೆನ್ಷನ್ ಸ್ಕೀಮ್, ಈಗ ನ್ಯೂ ಪೆನ್ಷನ್ ಸ್ಕೀಮಿಂದ ಓಲ್ಡ್ ಪೆನ್ಷನ್ ಸ್ಕೀಮ್ಗೆ ನಾವು ಇವತ್ತು ನಮ್ಮ ಬೇಡಿಕೆ ಇದೆ, ಅದನ್ನು ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಅನುದಾನಿತ ಶಾಲೆಗಳಲ್ಲಿ ಕಾಲ್ಪನಿಕ ವೇತನದ ಬೇಡಿಕೆ ಇದೆ, ಅದು ಆಗ್ಬೇಕನ್ನುವಂಥ ಹೋರಾಟವನ್ನು ಮಾಡಿದ್ದೀವಿ. ಮತ್ತು ಅದರ ಈ ನಿಟ್ಟಿನಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಹುದ್ದೆಗಳು ಖಾಲಿ ಆಗ್ತಾ ಇದ್ದಾವೆ ಬೇರೆ ಬೇರೆ ಕಾರಣಗಳಿಂದ. ಯಾರ್ದೋ ಮೃತ್ಯುವಾಗಿದೆ, ಯಾರ್ದೋ ಊರು ಬಿಟ್ಟು ಹೋಗಿದ್ದಾರೆ. ಹೀಗಾಗಿ ಇನ್ನು ಕೆಲವೇ ತಿಂಗಳಲ್ಲಿ ಹಲವಾರು ಸಂಸ್ಥೆಗಳು ಇವತ್ತು ಮುಚ್ಚುವಂಥ ಒಂದು ಅಂಚಿನಲ್ಲಿ ಬಂದು ನಿಂತಿದ್ದಾವೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇಂಥದನ್ನು ಭರ್ತಿ ಮಾಡೋಂಥದ್ದು ಇರ್ಬೋದು. ಇಷ್ಟೆಲ್ಲ ಇದ್ದಾಗ ಸರ್ಕಾರದ ಕಾನೂನು ಮಂತ್ರಿಗಳು ಎಚ್ ಕೆ ಪಾಟೀಲ್ರು ಅವರೊಂದು ಪತ್ರ ಬರೀತಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಇಲ್ಲ ಇದು ಈ ಮೀಸಲಾತಿ ಮುನ್ನೂರ ಎಪ್ಪತ್ತೊಂದು ಜೆ ಮೀಸಲಾತಿ ಈ ಹುದ್ದೆಗಳನ್ನು ಭರ್ತಿ ಮಾಡುವಂಥ ಪ್ರಕ್ರಿಯೆ ನಿಲ್ಲಿಸಬೇಕು ಅಂತ. ಯಾಕಂದರೆ ಇದು ಹೈದರಾಬಾದ್ ಕರ್ನಾಟಕ ಪ್ರದೇಶ ಹೊರತುಪಡಿಸಿ ಬೇರೆ ಇಲಾಖೆಗೆ ಬಹಳ ತೊಂದರೆ ಆಗ್ತಾ ಇದೆ ಅಂತ ನಾವು ಕೇಳ್ತೀವಿ. ಈ ಮೀಸಲಾತಿ ಹಲವಾರು ದಶಕಗಳ ಹೋರಾಟ. ಇವತ್ತು ನಮ್ಮ ದಿವಂಗತ ವೈಜನಾಥ್ ಪಾಟೀಲ್ರನ್ನ ನಾವು ನೆನೆಸ್ಕೊಳ್ಬೇಕು. ಸಾಕಷ್ಟು ಜನ ಇದರ ಹೋರಾಟ ಮಾಡಿದ್ದಾರೆ. ಅದರ ಫಲಶ್ರುತಿ ನಮ್ಮ ಮುಂದಿನ ಭವಿಷ್ಯತ್ತಿಗಾಗಿ ಸಿಕ್ಕಂಥ ಸಂವಿಧಾನದಡಿ ಸಿಕ್ಕಂಥ ಈ ಒಂದು ಸೌಲಭ್ಯವನ್ನು ಇವತ್ತು ನಮ್ಮ ಪ್ರದೇಶಕ್ಕೆ ವಂಚಿತ ಮಾಡಿ ನಮ್ಮ ಯುವಕರಿಗೆ ಭವಿಷ್ಯವನ್ನು ಅಂಧಕಾರಕ್ಕೆ ಹಾಕಿ ಈ ಆದೇಶವನ್ನು ತಡಿ ಹಿಡಿಬೇಕನ್ನುವಂಥ ಒಂದು ಹುನ್ನಾರ ಇವತ್ತು ಸರ್ಕಾರದಲ್ಲಿ ನಡೀತಾ ಇದೆ. ಇವತ್ತು ಇನ್ನೊಂದು ಸುದ್ದಿ ಬಂದಿದೆ. ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಬ್ಯಾಂಗ್ಳೂರ್ದ ಯಾವುದೋ ಸಂಸ್ಥೆ ಹಸಿರು ಪ್ರತಿಷ್ಠಾನ ಅವರು ಕೂಡ ಕೂಗನ್ನೇ ಎತ್ತುತ್ತಾ ಇದ್ದಾರೆ. ಈ ಭಾಗಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು ಸಿಗುವಂಥ ಸೌಲಭ್ಯಗಳನ್ನು ನಿಲ್ಲಿಸ್ಬೇಕಂತ. ಈ ಹಸಿರು ಪ್ರತಿಷ್ಠಾನ ಸಂಸ್ಥೆಯ ಎಲ್ಲ ಸದಸ್ಯರಿಗೆ ನಾನು ಈ ಮೂಲಕ ವಿನಮ್ರ ವಿನಂತಿ ಮಾಡ್ಕೋತೀನಿ, ಸರ್ಕಾರ ಇದರಿಂದ ಹುನ್ನಾರಿದೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಮುನ್ನೂರ ಎಪ್ಪತ್ತೊಂದು ಜೆ ತಿದ್ದುಪಡಿ ತಂದು ನಮ್ಮ ಭಾಗಕ್ಕೆ ವಿಶೇಷವಾದಂಥ ಇದರ ಚಿಂತನ ಮಂಥನ ಮಾಡಿ ಬುದ್ಧಿಜೀವಿಗಳ ಸಲಹೆ ಸೂಚನೆಗಳನ್ನು ಪಡೆದು ಬಹಳಷ್ಟು ವಿಚಾರಗಳನ್ನು ಕ್ರೋಢೀಕರಿಸಿ ಇವತ್ತು ತೆಲಂಗಾಣ ರಾಜ್ಯದ, ಆಂಧ್ರ, ಇದು ನಮ್ಮ ಮಹಾರಾಷ್ಟ್ರದ, ಮರಾಠವಾಡದ ಅಲ್ಲಿನ ಬೋರ್ಡ್ ಮತ್ತು ವೃತ್ತಿಪರ ಶಿಕ್ಷಣದಲ್ಲಿ ಮೀಸಲಾತಿ, ಈ ಎಲ್ಲದನ್ನ ಕ್ರೋಢೀಕರಿಸಿ ಬಹಳ ಅಧ್ಯಯನವನ್ನು ಮಾಡಿ ಕೊಟ್ಟಂಥ ಈ ಮೀಸಲಾತಿ ಇವತ್ತಿಂದ ಇದರಿಂದ ಯಾರಿಗೂ ತೊಂದರೆ ಆಗ್ತಾ ಇಲ್ಲ. ಆದರೆ ಇವತ್ತಿನ ಸರ್ಕಾರದ ಮಂತ್ರಿಗಳು ಹಿರಿಯ ಮಂತ್ರಿಗಳಾಗಿ ಪತ್ರ ಬರೀತಾರೆ ಇದು ನಿಲ್ಲಿಸ್ಬೇಕಂತ. ಹಿರಿಯ ಮಂತ್ರಿಗಳಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಈ ಪ್ರದೇಶಕ್ಕೆ ರಾಜ್ಯದಲ್ಲಿ ಒಂದು ಅಶಾನ್ ಶಾಂತಿಯನ್ನ ಕದಡುವ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಮೊದಲೇ ಬಹಳ ಸ ಇದರಲ್ಲಿದೆ. ಇವತ್ತು ಬೇರೆ ಬೇರೆ ಕೂಗುಗಳು ಇವತ್ತು ಹೇಳ್ತಾ ಇದ್ದಾವೆ ರಾಜ್ಯದಲ್ಲಿ. ಇಂಥ ಒಂದು ದನಿಯಾಗಿ ನಾವು ಇವತ್ತಿನ ದಿವಸ ಕೆಲಸ ಮಾಡಬೇಕಾಗಿದೆ, ಇದರ ವಿರುದ್ಧ ಕೆಲಸ ಮಾಡಬೇಕಾಗಿದೆ, ನಮ್ಮ ಪ್ರದೇಶದ ನ್ಯಾಯಕ್ಕಾಗಿ ನಾವಿವತ್ತು ಹೋರಾಟ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಾನು ನನ್ನ ಕಳೆದ ಅವಧಿಯಲ್ಲಿ ಈ ಎಲ್ಲ ವಿಷಯಗಳನ್ನು ನಾನು ಬಹಳ ಒಂದು ಪರಿಣಾಮಕಾರಿಯಾಗಿ ಸದನದಲ್ಲಿ ವಿಷಯಗಳನ್ನು ಮಂಡನೆ ಮಾಡಿದ್ದು, ಮತ್ತು ಹಲವಾರು ಸಂದರ್ಭಗಳಲ್ಲಿ ಎಲ್ಲಾದರೂ ಅನ್ಯಾಯ ನಮ್ಮ ಭಾಗಕ್ಕೆ ಆಗ್ತಾ ಇದೆ ಅಂತಂದಂಥ ಸಂದರ್ಭದಲ್ಲಿ ಹೋರಾಟಗಳನ್ನು ಮಾಡಿದ್ದು, ಹತ್ತತ್ತು ದಿವಸ ಅಹೋರಾತ್ರಿ ಧರಣಿಗಳನ್ನು ಮಾಡಿದಂಥದ್ದು. ಈ ನಿಟ್ಟಿನಲ್ಲಿ ನಾನು ನಾನು ಮಾಡಿದಂಥ ಕಾರ್ಯಗಳನ್ನು ನಾನು ಸಾಧನೆ ಅಂತ ಹೇಳಕ್ಕೆ ಹೋಗಲ್ಲ. ಭಾಳ ವಿನಮ್ರವಾಗಿ ನಿಮ್ಮ ಎದುರುಗಡೆ ಹೆಮ್ಮೆ ಮಾತನ್ನು, ಈ ವಿಷಯಗಳನ್ನು ಪ್ರಸ್ತಾಪ ಮಂಡನೆ ಮಾಡಲಿಕ್ಕೆ ಬಯಸ್ತೇನೆ. ನನಗೆ ಗಮನಕ್ಕೆ ಬಂದಂಥ ಈ ಭಾಗದ ಸರ್ವತೋಮುಖ ಬೆಳವಣಿಗೆಗಾಗಿ, ಅಸಮತೋಲನೆ ನಿವಾರಣೆಗಾಗಿ ಮಾಡಿದಂಥ ಕಾರ್ಯಗಳನ್ನು ಮುಂದೆ ತೆಗೆದುಕೊಂಡು ಹೋಗಬೇಕಾಗಿದೆ. ಯಾಕಂದರೆ ಇದರಲ್ಲಿ ನನಗೊಂದು ಅವಕಾಶ ತಾವು ಕೊಟ್ಟಿದ್ರಿ. ಬೇರೆ ಬೇರೆ ಅಭ್ಯರ್ಥಿಗಳು ಇವತ್ತು ಚುನಾವಣೆಯಲ್ಲಿ ಇದ್ದಂಥವ್ರಿಗೂ ಕೂಡ ಅವಕಾಶ ಸಿಕ್ಕಿದೆ. ಇವತ್ತು ನಾವು ತುಲನೆ ಮಾಡಿರಿ, ನೇರವಾಗಿ ತುಲನೆ, ನಾನು ಮಾಡಿದಂಥ ಕಾರ್ಯಗಳನ್ನು, ನನ್ನ ಹಾಜರಾತಿ, ಅವ್ರ ಹಾಜರಾತಿ, ಎಷ್ಟು ಬಾರಿ ಅವ್ರ ಸದನದಲ್ಲಿ ಹಾಜರಾತಿದ್ರು, ನಾನು ಎಷ್ಟು ಬಾರಿ ಇದ್ದೀನಿ, ನಾನು ಎಷ್ಟು ಕ್ವಶನ್ಸ್ ಪ್ರಶ್ನೆಗಳನ್ನು ಕೇಳಿದ್ದೀನಿ, ನಾನು ಎಷ್ಟು ಪ್ರಸ್ತಾವನೆಗಳನ್ನು ವಿವಿಧ ನಿಯಮದ ಅಡಿಯಲ್ಲಿ, ಇವತ್ತು ನಿಯಮ ತ್ರೀ ತರ್ಟಿ ಇರ್ಬೋದು, ಸಿಕ್ಸ್ಟಿ ಏಯ್ಟ್ ಇರ್ಬೋದು, ಸೆವೆಂಟಿ ಏಯ್ಟ್ ಇರ್ಬೋದು, ಝೀರೋ ಅವರ್ಸ್ ಇರ್ಬೋದು, ಅತಿಥಿ ಉಪನ್ಯಾಸಕರ ಸಮಸ್ಯೆ, ಈ ಥರ ಹೇಳ್ತಲ್ಲ ಎಲ್ಲ ಸಮಸ್ಯೆಗಳ ಬಗ್ಗೆ ಗಮನಕ್ಕೆ ಬಂದಾಗ ಸದನದಲ್ಲಿ ಬಹಳ ಪರಿಣಾಮಕಾರಿಯಾಗಿ ಒಬ್ಬ ಈ ಕ್ಷೇತ್ರದ ಧ್ವನಿಯಾಗಿ ಅಲ್ಲಿ ಮಂಡನೆಯನ್ನು ಮಾಡುವಂಥದ್ದು, ಹೋರಾಟಗಳನ್ನು ಮಾಡಿದಂಥದ್ದು, ಅವರೆಷ್ಟು ಹೋರಾಟ ಮಾಡಿದ್ದಾರೆ, ಅವರೆಷ್ಟು ಯಾವ ಯಾವ ನಿಯಮದ ಅಡಿಯಲ್ಲಿ ಪ್ರ ಪ್ರಸ್ತಾವನೆ ಮಾಡಿದ್ದಾರೆ ಕೇಳ್ರಿ. ನನ್ನ ಒಂದು ಅರ್ಧ ಕೇಳಿ ಈಗ ಕೇಳಿದ ತೋರಿಸಿದ್ರೆ ಒಬ್ಬ ಪ್ರತಿನಿಧಿಯಾಗಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ. ಆ ಗ್ಯಾರಂಟಿ ಮಾಡ್ಲಿಕ್ಕೆ ನಮ್ಮ ಹೆಮ್ಮೆ ಕೇಂದ್ರ ಸಚಿವರಿದ್ದಾರೆ. ಇವತ್ತು ಈ ಜಿಲ್ಲೆಯ ಅಷ್ಟೇ ಅಲ್ಲ, ಈ ನಾಡಿನ ಚಿತ್ರಣವನ್ನೇ ಬದಲಾವಣೆ ಮಾಡಿದಂಥ ಹೆಮ್ಮೆ ಪಾತ್ರ. ಯಾಕೆ ಸಾಧ್ಯ ಆಯಿತು? ಇಡೀ ವಿಶ್ವವೇ ತಿರುಗಿ ನೋಡುವಂಥ ಯಶಸ್ವಿ ಪ್ರಧಾನಮಂತ್ರಿ ಅವ್ರು ಮಾಡಿದಂಥ ಸಾಧನೆಗಳು. ಇವತ್ತು ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಡೆವಲಪ್ಮೆಂಟ್, ಡಿಫೆನ್ಸಲ್ಲಿ ತಗೋರಿ, ಆರ್ಥಿಕ ನೀತಿಯಲ್ಲಿ ತಗೋರಿ, ಇವತ್ತು ಮೂಲ ಸೌಕರ್ಯಗಳಲ್ಲಿ ತಗೋರಿ, ಯುವಕರಿಗಾಗಿ startup India, make in India, Atmanirbhar Bharat, ಎರಡು ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತದ ಕಲ್ಪನೆ ಕೊಟ್ಟಂಥ ಮೋದಿಜಿಯವರು.
ಇವತ್ತು ಆ ಎಲ್ಲ ವಿಚಾರಗಳನ್ನು ನಾವು ನಮ್ಮ ಈ ಕ್ಷೇತ್ರದ ಪದವೀಧರರ ಎದುರಿಟ್ಟು ಅವರ ಮುಂದಿನ ಜೀವನವನ್ನು ನಾವಿವತ್ತು ಸುಧಾರಣೆ ಮಾಡಬೇಕಾಗಿದೆ. ಅವರ ಅಪೇಕ್ಷೆಗೆ ಭರವಸೆಗೆ ತಕ್ಕಂತೆ ನಾವು ಕೆಲಸ ಮಾಡಬೇಕಾಗಿದೆ. ಹೀಗಾಗಿ ಸಿಕ್ಕಂಥ ಅವಕಾಶಗಳನ್ನು ಭಾಳ ಶ್ರದ್ಧೆಯಿಂದ ಇವತ್ತು ಮಾಡಿದ್ದೀನಿ ಅನ್ನುವಂಥ ಮಾತನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇನ್ನೊಂದು ವಿಚಾರ, ಇದರ ಜೊತೆ ಮತದಾರರ ಪಟ್ಟಿ ಬಗ್ಗೆ ಬಹಳ ಬಹಳ ಗೊಂದಲ. ಕುಮಾರ್ ಸಾಹೇಬ್ರೆ, ಮತ್ತು ಪ್ರಮುಖವಾದಂಥ ಅಂಶ ಹೇಳ್ತಾ ಹೇಳ್ತಾ ಇದ್ದಾಯಿತು. ಇವತ್ತು ಈ ಇದರಲ್ಲಿ ಇದರಲ್ಲಿ ಏನೋ ದಾಲ್ಮೆ ಕಾಲ ಇವ್ರೇನು ರೀಜನಲ್ ಕಮಿಷನರ್ ಇದ್ದಾರೆ, ಇವತ್ತು ಮೊಬೈಲ್ ನಂಬರ್ ನಾನು ಕೇಳ್ತೀನಿ, ಯಾಕೆ ನೀವು ಮೊಬೈಲ್ ನಂಬರ್ ಕೊಟ್ಟಿಲ್ಲ? ಕೊಡ್ರಿ ನೀವು ನಿಮ್ಗೆ. ನಾವು ಇವತ್ತು ಇವತ್ತು ಹತ್ತೊಂಬತ್ತಿರಲಿ, ಐವತ್ತು ಪನ್ನಾರು ಜನ ಇರಲಿ, ನಿಮ್ಗೆ ಎಲ್ಲರೂ ಕೈ ಮುಗಿದು ವಿನಂತಿ ಮಾಡ್ಬೇಕು. ಇವತ್ತು ನಾನು ಹೇಗೆ ಹೇಳ್ತಾ ಇದ್ದೀನಿ, ಮಾಡಿದಂಥ ಕಾರ್ಯ ಮಾಡೀನ್ರಿ ಅಣ್ಣ, ನಾನು ನಿಮ್ಮ ಮೊದಲೇ ಪ್ರಾಶಸ್ತ್ಯ ಮತ ನೀಡ್ರಿ ಅಂತ ನಾನು ಕೇಳ್ತೀನಿ, ಮತ್ತೊಬ್ಬರನ್ನು ಕೇಳಿ ಕೇಳಿ ಅವ್ರಿಗೆ ಹಕ್ಕು ಕೊಡ್ರಿ. ಆಮೇಲೆ ಅಂತಿಮವಾಗಿ ಮತದಾರರು ತಮ್ಮ ನಿರ್ಣಯವನ್ನು ಮಾಡಲಿಕ್ಕೆ ಈ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಂಗೆ ಆಗ್ತದೆ. ಇವತ್ತು ನಾನು ಈ ಕಣದಲ್ಲಿರುವಂಥ ಬೇರೆ ಬೇರೆ ಪಕ್ಷದ ಅಭ್ಯರ್ಥಿಗಳಿಗೆ ಮೊಬೈಲ್ಗಳು ಸಿಕ್ಕಿದ, ಹೆಂಗೆ ಸಾಧ್ಯ ಆಯ್ತಿದು? ಸರ್ಕಾರದ ಇದರಲ್ಲಿ ಕೈವಾಡ ಇಲ್ಲದೇನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆಯವ್ರಿಗೆ ನಮ್ಮ ನೂರೆಂಟು ಕಾನೂನುಗಳು ಹೇಳ್ತಾ ಇದ್ದಾರೆ. ಇವತ್ತು ತಮ್ಮ ಅಧಿಕಾರದಲ್ಲೇ ಇರುವಂಥ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ವ್ಯವಸ್ಥಿತ ಸಹಾಯಗಳನ್ನು ನೀಡುವಂಥ ಇವತ್ತು ಮಾಹಿತಿಗಳನ್ನು ಲೀಕ್ ಮಾಡ್ತಾ ಇದ್ದು ನಾವು ಕೇಳಿದ್ರೆ ಇದು ಎಲೆಕ್ಷನ್ ಕಮಿಷನ್ ಗೌಪ್ಯವಾಗಿಡುವಂಥ.
ಆರು ವಿಧಾನ ಪರಿಷತ್ತಿನ ಚುನಾವಣೆಗಳು ಕರ್ನಾಟಕದ ಜನತೆಗೆ ಮಹತ್ವದ ಚುನಾವಣೆ ಇದೆ ಅನ್ನುವಂಥದ್ದನ್ನು ಹೇಳ್ತೀನಿ. ಕಾರಣ, ಕಳೆದ ಒಂದು ವರ್ಷ ಒಂದು ವರ್ಷದಿಂದ ಚುನಾವಣೆಯಲ್ಲಿ ಸರ್ಕಾರಕ್ಕೆ ಬಂದ ಮೇಲೆ ವಿಧಾನಸಭೆಯಲ್ಲಿ ಆಡಳಿತ ಪಕ್ಷಕ್ಕೆ ಬಹುಮತ ಇದೆ, ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷಕ್ಕೆ ಬಹುಮತ ಇದೆ. ಒಂದು ವರ್ಷದ ಸರ್ಕಾರದ ನಡವಳಿಕೆಯನ್ನು ನೋಡಿದಾಗ ಶಾಂತಿಯ ತೋಟ ಅಂತ ಹೇಳಿದಂಥ ಸರ್ಕಾರದ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಅಶಾಂತಿಯನ್ನು ಹುಟ್ಟಿಹಾಕಿ ಬಹುಸಂಖ್ಯಾತರ ಹಿತರಕ್ಷಣವನ್ನು ಸಂಪೂರ್ಣವಾಗಿ ಕಡೆಗಣಿಸಿ ಹತ್ತಿಕ್ಕಿ ಕೇವಲ ಓಲೈಕೆ ರಾಜಕಾರಣ, ಅಲ್ಪಸಂಖ್ಯಾತರಿಗೆ ಸವಲತ್ತುಗಳನ್ನು ಕೊಡುವಂಥ ಅನೇಕ ಪ್ರಸ್ತಾವನೆಗಳು, ಹೇಳಿಕೆಗಳನ್ನು ಗಮನಿಸಿದಾಗ S C, S T, O B ಸಿಯ ಕಾಂಗ್ರೆಸ್ ಪಕ್ಷದ ನೀತಿ ಅಲ್ಪಸಂಖ್ಯಾತರನ್ನ ಆರಕ್ಷಣೆಯನ್ನು ಕೊಡಬೇಕು ಅಂತ ಈ ಒಂದು ಕೆಟ್ಟ ಮಾನಸಿಕತೆಗೆ ಇಂಥ ಅನೇಕ ಬಿಲ್ಗಳನ್ನು ವಿಧಾನಸಭೆಯಲ್ಲಿ ತಂದಾಗ ಅದಕ್ಕೆ ತಡೆ ಹಿಡಿಯುವಂಥ ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದವರ ಬಹುಮತ ಇದ್ದಾಗ ಎಂಬತ್ತು ಪ್ರತಿಶತಕ್ಕೂ ಹೆಚ್ಚು ಬಹುಸಂಖ್ಯಾತ ಹಿತರಕ್ಷಣೆಯನ್ನು ಕಾಪಾಡಲಿಕ್ಕೆ ಇದು ಸಾಧ್ಯವಾಗ್ತದೆ. ಹೀಗಾಗಿ ಈಶಾನ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾದಂಥ ಅಮರನಾಥ್ ಪಾಟೀಲ್ ಅವರಿಗೆ ತಮ್ಮ ಪ್ರಥಮ ಪ್ರಾಶಸ್ತ್ಯ ಕ್ರಮ ಸಂಖ್ಯೆ ಒಂದು ತಮ್ಮ ಅಮೂಲ್ಯವಾದಂಥ ಮತವನ್ನು ಕೊಟ್ಟು ಈಗಾಗಲೇ ಕರ್ನಾಟಕದಲ್ಲಿ ಆರು ವಿಧಾನ ಪರಿಷತ್ತಿನ ಸೀಟ್ಗಳಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸೇರಿ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಒಳ್ಳೆ ರೀತಿಯಲ್ಲಿ ನಮಗೆ ಜನರ ಸಪೋರ್ಟನ್ನು ಸಿಗ್ತಾ ಇದೆ. ಈಗ ಈ ಕ್ಷೇತ್ರದಲ್ಲಿಯೂ ಕೂಡ ಈಗಾಗಲೇ ಒಂದು ಆರು ವರ್ಷಗಳ ಕಾಲ ಮೊದಲಿನ ಅವಧಿಯಲ್ಲಿ ತುಂಬ ಚೆನ್ನಾಗಿ ನಮ್ಮ ಅಮರನಾಥ್ ಪಾಟೀಲ್ ಅವರು ಸೇವೆಯನ್ನು ಮಾಡಿದ್ದಾರೆ. ಪಕ್ಷ ಮತ್ತೊಮ್ಮೆ ಅವಕಾಶ ಮಾಡಿಕೊಟ್ಟಿದೆ. ಹೀಗಾಗಿ ಈ ಪದವೀಧರ ಕ್ಷೇತ್ರದ ಮತದಾರರು ಖಂಡಿತವಾಗಿಯೂ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಅಮರನಾಥ್ ಪಾಟೀಲ್ ಕೊಡ್ತೀರ ಅನ್ನೋದು ವಿಶ್ವಾಸವನ್ನು ಇದೆ ಬಂಧುಗಳು. ಇವತ್ತು ಕರ್ನಾಟಕದಲ್ಲಿ ಈ ಸರ್ಕಾರದ ಕೆಟ್ಟ ನೀತಿಗಳಿಗೆ, ಕೆಟ್ಟ ಸಂಸ್ಕೃತಿಗೆ ಇತಿ ಹಾಡಬೇಕಾದ್ರೆ ಮತ್ತೊಮ್ಮೆ ಪದವೀಧರ ಕ್ಷೇತ್ರದ ಮತದಾರರಿಗೆ ಅವಕಾಶ ಇದೆ. ಈ ಅವಕಾಶದ ಸದ್ಬಳಕೆಯನ್ನು ಮಾಡಿಕೊಂಡು ಅಮರನಾಥ್ ಪಾಟೀಲ್ ಅವರನ್ನು ಗೆಲ್ಲಿಸಬೇಕನ್ನುವಂಥದ್ದನ್ನು ಮತದಾರರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಧನ್ಯವಾದಗಳು. ಕಾಂಗ್ರೆಸ್ಸಿನ ನಾಯಕರುಗಳಿಗೆ, ಮಂತ್ರಿಗಳಿಗೆ ಒಂದು ಕಿಂಚಿತ್ತು ಬುದ್ಧಿ ಇದ್ದರೆ ಕೇಂದ್ರದ ಕಡೆ ಪ್ರತಿಯೊಂದು ವಿಷಯಕ್ಕೆ ಬೊಟ್ಟು ಮಾಡಬಾರ್ದು. ಜನ ನಿಮ್ಮನ್ನು ಪ್ರಚಂಡ ಬಹುಮತದಿಂದ ಆಯ್ಕೆಯನ್ನು ಮಾಡಿದ್ದಾರೆ. ಮೂರುವರೆ ಲಕ್ಷಕ್ಕೂ ಕೋಟಿ ಹೆಚ್ಚು ನಿಮ್ಮ ಬಜೆಟ್ ಇದೆ. ನೀವು ಪ್ರಥಮ ಹೊಣೆಗಾರಿಕೆ ಇದ್ದೀರಿ ಎಲ್ಲ ಕ್ಷೇ ಸಮಸ್ಯೆಗಳಿಗೆ. ಹೀಗಾಗಿ ನಿಮ್ಮ ಅಧಿಕಾರದ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಕೆಲಸಗಳಿಗೆ ನೀವು ಮಾಡಿ ಮುಗಿಸಬೇಕು. ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಯವರ ಸರ್ಕಾರ ಯಾವುದೇ ಪಕ್ಷದ ರಾಜ್ಯ ಸರ್ಕಾರಗಳಿಗೆ ಭೇದ ಭಾವ ಮಾಡೋದಾಗಲಿ, ತಾರತಮ್ಯ ಮಾಡೋದಾಗಲಿ ಒಂದೇ ಒಂದು ಸಣ್ಣ ಉದಾಹರಣೆಗಳಿಲ್ಲ. ಕಾರಣ, ನರೇಂದ್ರ ಮೋದಿಯವರು ದೇಶದ ಭಾರತೀಯ ಜನತಾ ಪಕ್ಷದ ಸರ್ವತೋಮುಖಿ ಅಭಿವೃದ್ಧಿಗೆ ಎಲ್ಲ ಕ್ಷೇತ್ರಗಳಲ್ಲಿ ದೇಶದ ಜನರಿಗೆ ಸವಲತ್ತುಗಳನ್ನು ಕೊಟ್ಟಿದ್ದಂಥ ಸಾಧನೆಗಳ ಪಟ್ಟಿಯನ್ನು ಈಗಾಗಲೇ ಜನರಿಗೆ ಇದೆ. ಹೀಗಾಗಿ ಇಂತಹ ಒಂದು ಹೇಡಿ ಸರ್ಕಾರದ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡುವಂಥದ್ದನ್ನು ಅವರಿಗೆ ಶೋಭೆ ತರುವುದಿಲ್ಲ.
ಬೀಜ ಸರ್, ಬಟ್ ಲಾಸ್ಟ್ ಟೈಮ್ ಕಡಿಮೆ ಇತ್ತು ಸರ್, ಜಾಸ್ತಿ ಆಗಿದೆ.
ಅದೇ ಅದು ಸಬ್ಸಿಡಿ ಕೊಡುವಂಥದ್ದು ರಾಜ್ಯ ಸರ್ಕಾರದಿದೆ, ಅದನ್ನು ಕೆಲಸ ಮಾಡಬೇಕಾಗಿತ್ತು. ಲೂಟಿಕೋರ ಸರ್ಕಾರ ಇದರಲ್ಲಿ ಕೂಡ ಲೂಟಿ ಮಾಡ್ಲಿಕ್ಕೆ ಹೋಗಿ ಬೀಜದ ಬೆಲೆಯನ್ನು ಹೆಚ್ಚು ಮಾಡಿಕೊಂಡಿದ್ದಾರೆ. ಅದು ಅವರ ಜವಾಬ್ದಾರಿ ಇದೆ, ಮಾಡಬೇಕು.
ಕೇಂದ್ರ ಸಂಬಂಧ ಇಲ್ಲ ಸರ್.
ಬೀಜಕ್ಕೆ ಕೇಂದ್ರ ಸಂಬಂಧ ಇದೆ.
ಅವ್ರು ಆರೋಪ ಮಾಡ್ತಾ ಇದ್ದಾರೆ, ಸಂಬಂಧ ಇಲ್ಲ.
ಅವರು ಎಲ್ಲಕ್ಕೂ ಆರೋಪ ಮಾಡ್ತಾರೆ. ಬಾಂಬ್ ಬ್ಲಾಸ್ಟ್ ಮಾಡಿಸೋರು ಅವರು. ನಾವು ಸಿ ಬಿ ಐ ಕೊಡಿ ಅಂದ್ರೆ ಕೊಡೋದಿಲ್ಲ. ಕೊಲೆ ಮಾಡಿಸೋರು ಅವರು, ಸಿ ಬಿ ಐಗೆ ಕೊಡು ಅಂದ್ರೆ ಕೊಡೋದಿಲ್ಲ. ಅನೇಕ ಹಗರಣ ಮಾಡ್ತಾರೆ, ಕೊಡಿ ಸಿ ಬಿ ಐಗೆ ಅಂದ್ರೆ ಕೊಡೋದಿಲ್ಲ. ಅದಕ್ಕೆ ಯಾಕೆ ಕೊಡೋದಿಲ್ಲ ಹೊಣೆಗಾರಿಕೆಯನ್ನು? ಅಲ್ಲಿ ಕೂಡ ಅವರ ನೈತಿಕತೆ ಇರಬೇಕಲ್ಲ, ಹೊಣೆಗಾರಿಕೆಯನ್ನು ಕೇಂದ್ರ ಸರ್ಕಾರಕ್ಕೆ ಕೊಡಬೇಕು ಅಂತ ಕೊಟ್ಟಿದ್ದಾರೆ ಒಂದು ವರ್ಷದಲ್ಲಿ. ಹೀಗಾಗಿ ಇಂಥ ಹೇಡಿ ಸರ್ಕಾರ, ಜನವಿರೋಧಿ ಸರ್ಕಾರ ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆ ರೀತಿಯಲ್ಲಿ ಪಾಠವನ್ನು ಕಲಿಸಿದ್ದಾರೆ. ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಕೂಡ ಆ ಸರ್ಕಾರದ ಮುಖಭಂಗವಾಗ್ತದೆ ಅನ್ನುವಂಥದ್ದನ್ನು ಹೇಳ್ತೀನಿ.
ಧನ್ಯವಾದ.
ಧನ್ಯವಾದ.
ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.